ಈ ಏರೋಸ್ಪೇಸ್ ಪಾಲಿಸಿ ಏನಿದೆಯಲ್ಲ, ನಮ್ಮಲ್ಲಿ ನಿಮಗಾಗಿ ಅತ್ಯಾಕರ್ಷಕವಾದಂತಹ ಏರೋಸ್ಪೇಸ್ ಪಾಲಿಸಿ ಕೂಡ ಇದೆ ಅನ್ನೋದನ್ನ ಕೂಡ ಈಗ ಹೇಳಿದ್ದಾರೆ. ಅದೇ ಟ್ವೀಟ್ ನಲ್ಲಿ ಅತ್ಯುತ್ತಮ ಪ್ರೋತ್ಸಾಹವನ್ನ ನೀಡುವಂತಹ ಕಾರ್ಯಕ್ರಮ ಕೂಡ ನಮ್ಮಲ್ಲಿದೆ. ಬೆಂಗಳೂರಿನ ಸಮೀಪದಲ್ಲಿ ಬಹಳ ವೆರಿ ಕ್ಲೋಸ್ ಬೈ ಎಂಟು ಸಾವಿರ ಎಕರೆ ಜಮೀನಿದೆ ಅನ್ನುವಂಥದ್ದನ್ನ ಇದೇ ಟ್ವೀಟ್ ನಲ್ಲಿ Nara Lokesh ಹೇಳಿರೋದು. ಈ ಕೂಡಲೇ ಬಳಸಿಕೊಳ್ಳುವಂತಹ ಜಮೀನು ಸಿದ್ಧವಿದೆ, ಆದಷ್ಟು ಬೇಗ ನಮ್ಮೊಂದಿಗೆ ಮಾತುಕತೆಗೆ ಬರ್ತೀರಿ ಅನ್ನುವಂತ ವಿಶ್ವಾಸ ಇದೆ ಅನ್ನುವಂಥದ್ದನ್ನ ಈಗ ಟ್ವೀಟ್ ಮಾಡಿದ್ದಾರೆ. ಯಾರು? ಆಂಧ್ರದ ಮಾನವ ಸಂಪನ್ಮೂಲ ಸಚಿವರಾದಂತಹ Nara Lokesh ಟ್ವೀಟ್ ಮಾಡಿರೋದು. ಬೆಂಗಳೂರಿನ ಸಮೀಪದಲ್ಲೇ ಇದೆ ಎಂಟು ಸಾವಿರ ಎಕರೆ, ಈ ಕೂಡಲೇ ಬಳಸ್ಕೊಳ್ಬಹುದು, ಇಮಿಡಿಯೇಟ್ ಆಕ್ಯುಪೆನ್ಸಿ ರೆಡಿ ಇದೆ, ಎಲ್ಲವೂ ರೆಡಿ ಇರುವಂತಹ ಒಂದು ಜಾಗ ಇದೆ ಅಂತ ಓಪನ್ ಆಫರ್ ಅನ್ನ ಕೊಟ್ಟಿದ್ದಾರೆ. ನಮ್ಮಲ್ಲಿ ನಿಮಗಾಗಿ ಅತ್ಯಾಕರ್ಷಕ ಏರೋಸ್ಪೇಸ್ ಪಾಲಿಸಿ ಇದೆ, ಅತ್ಯುತ್ತಮ ಪ್ರೋತ್ಸಾಹ ನೀಡುವಂತ ಕಾರ್ಯಕ್ರಮ ಕೂಡ ನಮ್ಮಲ್ಲಿ ಈಗಾಗಲೇ ರೆಡಿ ಇದೆ, ಹಾಗಾಗಿ ಇಲ್ಲಿ ಅದನ್ನ ಸ್ಥಳಾಂತರ ಮಾಡಬಹುದಲ್ವಾ ಅನ್ನುವಂತ ರೀತಿಯಲ್ಲಿ ಈಗ ಅಲ್ಲಿ ಟ್ವೀಟ್ ಮಾಡಿರೋದು. ಇಲ್ಲಿನ ಹೋರಾಟ, ರಾಜ್ಯದಲ್ಲಿ ನಡೀತಾ ಇರುವಂತಹ ಹೋರಾಟ, ಆದ್ರೆ ಲಾಭ ಆಗ್ತಾ ಇರೋದು ಯಾರಿಗೆ? ಈ ಉದ್ಯಮವನ್ನ ಸೆಳೆಯೋದಕ್ಕೆ ಮುಂದಾಗ್ತಾ ಇರೋದು Andrapradesh ಅನ್ನುವಂಥದ್ದು ಈಗ ಈ ಟ್ವೀಟ್ ಇಂದ ಗೊತ್ತಾಗ್ತಾ ಇದೆ. ಆ ಟ್ವೀಟ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ನಮ್ಮಲ್ಲಿ ಎಲ್ಲವೂ ಇದೆ, ವಿಪುಲ ಅವಕಾಶ ಇದೆ, ಜಾಗ ಇದೆ, ಇಮಿಡಿಯೇಟ್ಲಿ ಆಕ್ಯುಪೆನ್ಸಿ ಮಾಡ್ಕೊಳ್ಬಹುದು, ಎಲ್ಲವೂ ರೆಡಿ ಇರುವಂತಹ ಜಾಗ ಇದೆ, ಇಲ್ಲಿ ಈ ಏರೋಸ್ಪೇಸ್ ಅನ್ನ ತರ್ಬೋದಲ್ವಾ, ಮಾಡ್ಬೋದಲ್ವಾ ಅನ್ನುವಂತಹ ನಿಟ್ಟಿನಲ್ಲಿ ಟ್ವೀಟ್ ಒಂದನ್ನ ಮಾಡಿದ್ದಾರೆ Nara Lokesh. ಹಾಗಾದ್ರೆ ಆಂಧ್ರದತ್ತ ಏರೋಸ್ಪೇಸ್ ಉದ್ಯಮ ಹೋಗುತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಉದ್ಯಮವನ್ನ ಸೆಳೆಯೋದಕ್ಕೆ ಆಂಧ್ರ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾ ಇರುವಂತಹ ವಿಚಾರ. ಆದ್ರೆ ಇಲ್ಲಿನ ಈ ಹೋರಾಟಗಳು ಜೊತೆಯಲ್ಲಿ ರೈತರು ಹೋರಾಟವನ್ನ ನಡೆಸಿದ್ರು, ಆನಂತರದಲ್ಲಿ ಭೂಸ್ವಾಧೀನವನ್ನ ಕೈಬಿಡ್ತು ಸರ್ಕಾರ. ಆದ್ರೆ ಇದೆಲ್ಲದ್ರಿಂದ ಲಾಭ ಆಗ್ತಾ ಇರೋದು ಮಾತ್ರ ಆಂಧ್ರಕ್ಕೆ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ. ಉದ್ಯಮವನ್ನ ಸೆಳೆಯೋದಕ್ಕೆ Andrapradesh ಮುಂದಾಗ್ತಾ ಇದೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. Nara Lokesh ಒಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರೋದು, ಬಹಳ ಕ್ಲಿಯರ್ ಆಗಿ ಬರ್ದಿದ್ದಾರೆ ಕೂಡ. ಈ ಇತ್ತ ಕಡೆಗೆ ಅಂದ್ರೆ ಏರೋಸ್ಪೇಸ್ ಏನಿದೆ ಅದನ್ನ ಈ ಕಡೆಗೆ ತರ್ಬೋದಲ್ವಾ ಅನ್ನುವಂಥ ರೀತಿಯಲ್ಲಿ ಬರ್ಕೊಂಡಿದ್ದಾರೆ ನೋಡಿ. ಈ ಏರೋಸ್ಪೇಸ್ ಪಾಲಿಸಿ ಏನಿದೆಯಲ್ಲ, ನಮ್ಮಲ್ಲಿ ನಿಮಗಾಗಿ ಅತ್ಯಾಕರ್ಷಕವಾದಂತ ಏರೋಸ್ಪೇಸ್ ಪಾಲಿಸಿ ಕೂಡ ಇದೆ ಅನ್ನೋದನ್ನ ಕೂಡ ಈಗ ಹೇಳಿದ್ದಾರೆ. ಅದೇ ಟ್ವೀಟ್ ನಲ್ಲಿ ಅತ್ಯುತ್ತಮ ಪ್ರೋತ್ಸಾಹವನ್ನ ನೀಡುವಂತಹ ಕಾರ್ಯಕ್ರಮ ಕೂಡ ನಮ್ಮಲ್ಲಿದೆ. ಬೆಂಗಳೂರಿನ ಸಮೀಪದಲ್ಲಿ ಬಹಳ ವೆರಿ ಕ್ಲೋಸ್ ಬೈ ಎಂಟು ಸಾವಿರ ಎಕರೆ ಜಮೀನಿದೆ ಅನ್ನುವಂಥದ್ದನ್ನ ಇದೇ ಟ್ವೀಟ್ ನಲ್ಲಿ Nara Lokesh ಹೇಳಿರೋದು. ಈ ಕೂಡಲೇ ಬಳಸಿಕೊಳ್ಳುವಂತಹ ಜಮೀನು ಸಿದ್ಧವಿದೆ, ಆದಷ್ಟು ಬೇಗ ನಮ್ಮೊಂದಿಗೆ ಮಾತುಕತೆಗೆ ಬರ್ತೀರಿ ಅನ್ನುವಂತ ವಿಶ್ವಾಸ ಇದೆ ಅನ್ನುವಂಥದ್ದನ್ನ ಈಗ ಟ್ವೀಟ್ ಮಾಡಿದ್ದಾರೆ. ಯಾರು? ಆಂಧ್ರದ ಮಾನವ ಸಂಪನ್ಮೂಲ ಸಚಿವರಾದಂತಹ Nara Lokesh ಟ್ವೀಟ್ ಮಾಡಿರೋದು. ಬೆಂಗಳೂರಿನ ಸಮೀಪದಲ್ಲೇ ಇದೆ ಎಂಟು ಸಾವಿರ ಎಕರೆ, ಈ ಕೂಡಲೇ ಬಳಸ್ಕೊಳ್ಬಹುದು, ಇಮಿಡಿಯೇಟ್ ಆಕ್ಯುಪೆನ್ಸಿ ರೆಡಿ ಇದೆ, ಎಲ್ಲವೂ ರೆಡಿ ಇರುವಂತಹ ಒಂದು ಜಾಗ ಇದೆ ಅಂತ ಓಪನ್ ಆಫರ್ ಅನ್ನ ಕೊಟ್ಟಿದ್ದಾರೆ. ನಮ್ಮಲ್ಲಿ ನಿಮಗಾಗಿ ಅತ್ಯಾಕರ್ಷಕ ಏರೋಸ್ಪೇಸ್ ಪಾಲಿಸಿ ಇದೆ, ಅತ್ಯುತ್ತಮ ಪ್ರೋತ್ಸಾಹ ನೀಡುವಂತ ಕಾರ್ಯಕ್ರಮ ಕೂಡ ನಮ್ಮಲ್ಲಿ ಈಗಾಗಲೇ ರೆಡಿ ಇದೆ. ಹಾಗಾಗಿ ಇಲ್ಲಿ ಅದನ್ನ ಸ್ಥಳಾಂತರ ಮಾಡಬಹುದಲ್ವಾ ಅನ್ನುವಂತ ರೀತಿಯಲ್ಲಿ ಈಗ ಅಲ್ಲಿ ಟ್ವೀಟ್ ಮಾಡಿರೋದು. ಇಲ್ಲಿನ ಹೋರಾಟ, ರಾಜ್ಯದಲ್ಲಿ ನಡೀತಾ ಇರುವಂತಹ ಹೋರಾಟ, ಆದ್ರೆ ಲಾಭ ಆಗ್ತಾ ಇರೋದು ಯಾರಿಗೆ? ಈ ಉದ್ಯಮವನ್ನ ಸೆಳೆಯೋದಕ್ಕೆ ಮುಂದಾಗ್ತಾ ಇರೋದು Andrapradesh ಅನ್ನುವಂಥದ್ದು ಈಗ ಈ ಟ್ವೀಟ್ ಇಂದ ಗೊತ್ತಾಗ್ತಾ ಇದೆ. ಆ ಟ್ವೀಟ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ನಮ್ಮಲ್ಲಿ ಎಲ್ಲವೂ ಇದೆ, ವಿಪುಲ ಅವಕಾಶ ಇದೆ, ಜಾಗ ಇದೆ, ಇಮಿಡಿಯೇಟ್ಲಿ ಆಕ್ಯುಪೆನ್ಸಿ ಮಾಡ್ಕೊಳ್ಬಹುದು, ಎಲ್ಲವೂ ರೆಡಿ ಇರುವಂತಹ ಜಾಗ ಇದೆ, ಇಲ್ಲಿ ಈ ಏರೋಸ್ಪೇಸ್ ಅನ್ನ ತರ್ಬೋದಲ್ವಾ, ಮಾಡ್ಬೋದಲ್ವಾ ಅನ್ನುವಂತಹ ನಿಟ್ಟಿನಲ್ಲಿ ಟ್ವೀಟ್ ಒಂದನ್ನ ಮಾಡಿದ್ದಾರೆ Nara Lokesh. ಹಾಗಾದ್ರೆ ಆಂಧ್ರದತ್ತ ಏರೋಸ್ಪೇಸ್ ಉದ್ಯಮ ಹೋಗುತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಉದ್ಯಮವನ್ನ ಸೆಳೆಯೋದಕ್ಕೆ ಆಂಧ್ರ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾ ಇರುವಂತಹ ವಿಚಾರ. ಆದ್ರೆ ಇಲ್ಲಿನ ಈ ಹೋರಾಟಗಳು ಜೊತೆಯಲ್ಲಿ ರೈತರು ಹೋರಾಟವನ್ನ ನಡೆಸಿದ್ರು, ಆನಂತರದಲ್ಲಿ ಭೂಸ್ವಾಧೀನವನ್ನ ಕೈಬಿಡ್ತು ಸರ್ಕಾರ. ಆದ್ರೆ ಇದೆಲ್ಲದರಿಂದ ಲಾಭ ಆಗ್ತಾ ಇರೋದು ಮಾತ್ರ ಆಂಧ್ರಕ್ಕೆ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ. ಉದ್ಯಮವನ್ನ ಸೆಳೆಯೋದಕ್ಕೆ Andrapradesh ಮುಂದಾಗ್ತಾ ಇದೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. Nara Lokesh ಒಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರೋದು, ಬಹಳ ಕ್ಲಿಯರ್ ಆಗಿ ಬರ್ದಿದ್ದಾರೆ ಕೂಡ. ಈ ಇತ್ತ ಕಡೆಗೆ ಅಂದ್ರೆ ಏರೋಸ್ಪೇಸ್ ಏನಿದೆ ಅದನ್ನ ಈ ಕಡೆಗೆ ತರ್ಬೋದಲ್ವಾ ಅನ್ನುವಂಥ ರೀತಿಯಲ್ಲಿ ಬರ್ಕೊಂಡಿದ್ದಾರೆ ನೋಡಿ. ಈ ಏರೋಸ್ಪೇಸ್ ಪಾಲಿಸಿ ಏನಿದೆಯಲ್ಲ, ನಮ್ಮಲ್ಲಿ ನಿಮಗಾಗಿ ಅತ್ಯಾಕರ್ಷಕವಾದಂತ ಏರೋಸ್ಪೇಸ್ ಪಾಲಿಸಿ ಕೂಡ ಇದೆ ಅನ್ನೋದನ್ನ ಕೂಡ ಈಗ ಹೇಳಿದ್ದಾರೆ. ಅದೇ ಟ್ವೀಟ್ ನಲ್ಲಿ ಅತ್ಯುತ್ತಮ ಪ್ರೋತ್ಸಾಹವನ್ನ ನೀಡುವಂತಹ ಕಾರ್ಯಕ್ರಮ ಕೂಡ ನಮ್ಮಲ್ಲಿದೆ. ಬೆಂಗಳೂರಿನ ಸಮೀಪದಲ್ಲೇ ಬಹಳ ವೆರಿ ಕ್ಲೋಸ್ ಬೈ ಎಂಟು ಸಾವಿರ ಎಕರೆ ಜಮೀನಿದೆ ಅನ್ನುವಂಥದ್ದನ್ನ ಇದೇ ಟ್ವೀಟ್ ನಲ್ಲಿ Nara Lokesh ಹೇಳಿರೋದು. ಈ ಕೂಡಲೇ ಬಳಸಿಕೊಳ್ಳುವಂತಹ ಜಮೀನು ಸಿದ್ಧವಿದೆ, ಆದಷ್ಟು ಬೇಗ ನಮ್ಮೊಂದಿಗೆ ಮಾತುಕತೆಗೆ ಬರ್ತೀರಿ ಅನ್ನುವಂತ ವಿಶ್ವಾಸ ಇದೆ ಅನ್ನುವಂಥದ್ದನ್ನ ಈಗ ಟ್ವೀಟ್ ಮಾಡಿದ್ದಾರೆ. ಯಾರು? ಆಂಧ್ರದ ಮಾನವ ಸಂಪನ್ಮೂಲ ಸಚಿವರಾದಂತಹ Nara Lokesh ಟ್ವೀಟ್ ಮಾಡಿರೋದು. ಬೆಂಗಳೂರಿನ ಸಮೀಪದಲ್ಲೇ ಇದೆ ಎಂಟು ಸಾವಿರ ಎಕರೆ, ಈ ಕೂಡಲೇ ಬಳಸ್ಕೊಳ್ಬಹುದು, ಇಮಿಡಿಯೇಟ್ ಆಕ್ಯುಪೆನ್ಸಿ ರೆಡಿ ಇದೆ, ಎಲ್ಲವೂ ರೆಡಿ ಇರುವಂತಹ ಒಂದು ಜಾಗ ಇದೆ ಅಂತ ಓಪನ್ ಆಫರ್ ಅನ್ನ ಕೊಟ್ಟಿದ್ದಾರೆ. ನಮ್ಮಲ್ಲಿ ನಿಮಗಾಗಿ ಅತ್ಯಾಕರ್ಷಕ ಏರೋಸ್ಪೇಸ್ ಪಾಲಿಸಿ ಇದೆ, ಅತ್ಯುತ್ತಮ ಪ್ರೋತ್ಸಾಹ ನೀಡುವಂತ ಕಾರ್ಯಕ್ರಮ ಕೂಡ ನಮ್ಮಲ್ಲಿ ಈಗಾಗಲೇ ರೆಡಿ ಇದೆ. ಹಾಗಾಗಿ ಇಲ್ಲಿ ಅದನ್ನ ಸ್ಥಳಾಂತರ ಮಾಡಬಹುದಲ್ವಾ ಅನ್ನುವಂತ ರೀತಿಯಲ್ಲಿ ಈಗ ಅಲ್ಲಿ ಟ್ವೀಟ್ ಮಾಡಿರೋದು. ಇಲ್ಲಿನ ಹೋರಾಟ, ರಾಜ್ಯದಲ್ಲಿ ನಡೀತಾ ಇರುವಂತಹ ಹೋರಾಟ, ಆದ್ರೆ ಲಾಭ ಆಗ್ತಾ ಇರೋದು ಯಾರಿಗೆ? ಈ ಉದ್ಯಮವನ್ನ ಸೆಳೆಯೋದಕ್ಕೆ ಮುಂದಾಗ್ತಾ ಇರೋದು Andrapradesh ಅನ್ನುವಂಥದ್ದು ಈಗ ಈ ಟ್ವೀಟ್ ಇಂದ ಗೊತ್ತಾಗ್ತಾ ಇದೆ. ಆ ಟ್ವೀಟ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ನಮ್ಮಲ್ಲಿ ಎಲ್ಲವೂ ಇದೆ, ವಿಪುಲ ಅವಕಾಶ ಇದೆ, ಜಾಗ ಇದೆ, ಇಮಿಡಿಯೇಟ್ಲಿ ಆಕ್ಯುಪೆನ್ಸಿ ಮಾಡ್ಕೊಳ್ಬಹುದು, ಎಲ್ಲವೂ ರೆಡಿ ಇರುವಂತಹ ಜಾಗ ಇದೆ, ಇಲ್ಲಿ ಈ ಏರೋಸ್ಪೇಸ್ ಅನ್ನ ತರ್ಬೋದಲ್ವಾ, ಮಾಡ್ಬೋದಲ್ವಾ ಅನ್ನುವಂತ ನಿಟ್ಟಿನಲ್ಲಿ ಟ್ವೀಟ್ ಒಂದನ್ನ ಮಾಡಿದ್ದಾರೆ ನಾರಾ ಲೋಕೇಶ್. ಹಾಗಾದ್ರೆ ಆಂಧ್ರದತ್ತ ಏರೋಸ್ಪೇಸ್ ಉದ್ಯಮ ಹೋಗುತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಉದ್ಯಮವನ್ನ ಸೆಳೆಯೋದಕ್ಕೆ ಆಂಧ್ರ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾ ಇರುವಂತಹ ವಿಚಾರ. ಆದ್ರೆ ಇಲ್ಲಿನ ಈ ಹೋರಾಟಗಳು ಜೊತೆಯಲ್ಲಿ ರೈತರು ಹೋರಾಟವನ್ನ ನಡೆಸಿದ್ರು, ಆನಂತರದಲ್ಲಿ ಭೂಸ್ವಾಧೀನವನ್ನ ಕೈಬಿಡ್ತು ಸರ್ಕಾರ. ಆದ್ರೆ ಇದೆಲ್ಲದ್ರಿಂದ ಲಾಭ ಆಗ್ತಾ ಇರೋದು ಮಾತ್ರ ಆಂಧ್ರಕ್ಕೆ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ. ಉದ್ಯಮವನ್ನ ಸೆಳೆಯೋದಕ್ಕೆ Andrapradesh ಮುಂದಾಗ್ತಾ ಇದೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ನಾರಾ ಲೋಕೇಶ್ ಒಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರೋದು, ಬಹಳ ಕ್ಲಿಯರ್ ಆಗಿ ಬರ್ದಿದ್ದಾರೆ ಕೂಡ. ಈ ಇತ್ತ ಕಡೆಗೆ ಅಂದ್ರೆ ಏರೋಸ್ಪೇಸ್ ಏನಿದೆ ಅದನ್ನ ಈ ಕಡೆಗೆ ತರ್ಬೋದಲ್ವಾ ಅನ್ನುವಂಥ ರೀತಿಯಲ್ಲಿ ಬರ್ಕೊಂಡಿದ್ದಾರೆ ನೋಡಿ. ಈ ಏರೋಸ್ಪೇಸ್ ಪಾಲಿಸಿ ಏನಿದೆಯಲ್ಲ, ನಮ್ಮಲ್ಲಿ ನಿಮಗಾಗಿ ಅತ್ಯಾಕರ್ಷಕವಾದಂತ ಏರೋಸ್ಪೇಸ್ ಪಾಲಿಸಿ ಕೂಡ ಇದೆ ಅನ್ನೋದನ್ನ ಕೂಡ ಈಗ ಹೇಳಿದ್ದಾರೆ ಅದೇ ಟ್ವೀಟ್ ನಲ್ಲಿ. ಅತ್ಯುತ್ತಮ ಪ್ರೋತ್ಸಾಹವನ್ನ ನೀಡುವಂತಹ ಕಾರ್ಯಕ್ರಮ ಕೂಡ ನಮ್ಮಲ್ಲಿದೆ. ಬೆಂಗಳೂರಿನ ಸಮೀಪದಲ್ಲೇ ಬಹಳ ವೆರಿ ಕ್ಲೋಸ್ ಬೈ ಎಂಟು ಸಾವಿರ ಎಕರೆ ಜಮೀನಿದೆ ಅನ್ನುವಂಥದ್ದನ್ನ ಇದೇ ಟ್ವೀಟ್ ನಲ್ಲಿ ನಾರಾ ಲೋಕೇಶ್ ಹೇಳಿರೋದು. ಈ ಕೂಡಲೇ ಬಳಸಿಕೊಳ್ಳುವಂತಹ ಜಮೀನು ಸಿದ್ಧವಿದೆ, ಆದಷ್ಟು ಬೇಗ ನಮ್ಮೊಂದಿಗೆ ಮಾತುಕತೆಗೆ ಬರ್ತೀರಿ ಅನ್ನುವಂತ ವಿಶ್ವಾಸ ಇದೆ ಅನ್ನುವಂಥದ್ದನ್ನ ಈಗ ಟ್ವೀಟ್ ಮಾಡಿದ್ದಾರೆ. ಯಾರು? ಆಂಧ್ರದ ಮಾನವ ಸಂಪನ್ಮೂಲ ಸಚಿವರಾದಂತಹ ನಾರಾ ಲೋಕೇಶ್ ಟ್ವೀಟ್ ಮಾಡಿರೋದು. ಬೆಂಗಳೂರಿನ ಸಮೀಪದಲ್ಲೇ ಇದೆ ಎಂಟು ಸಾವಿರ ಎಕರೆ, ಈ ಕೂಡಲೇ ಬಳಸ್ಕೊಳ್ಬಹುದು, ಇಮಿಡಿಯೇಟ್ ಆಕ್ಯುಪೆನ್ಸಿ ರೆಡಿ ಇದೆ, ಎಲ್ಲವೂ ರೆಡಿ ಇರುವಂತಹ ಒಂದು ಜಾಗ ಇದೆ ಅಂತ ಓಪನ್ ಆಫರ್ ಅನ್ನ ಕೊಟ್ಟಿದ್ದಾರೆ. ನಮ್ಮಲ್ಲಿ ನಿಮಗಾಗಿ ಅತ್ಯಾಕರ್ಷಕ ಏರೋಸ್ಪೇಸ್ ಪಾಲಿಸಿ ಇದೆ, ಅತ್ಯುತ್ತಮ ಪ್ರೋತ್ಸಾಹ ನೀಡುವಂತ ಕಾರ್ಯಕ್ರಮ ಕೂಡ ನಮ್ಮಲ್ಲಿ ಈಗಾಗಲೇ ರೆಡಿ ಇದೆ, ಹಾಗಾಗಿ ಇಲ್ಲಿ ಅದನ್ನ ಸ್ಥಳಾಂತರ ಮಾಡಬಹುದಲ್ವಾ ಅನ್ನುವಂತ ರೀತಿಯಲ್ಲಿ ಈಗ ಅಲ್ಲಿ ಟ್ವೀಟ್ ಮಾಡಿರೋದು. ಇಲ್ಲಿನ ಹೋರಾಟ, ರಾಜ್ಯದಲ್ಲಿ ನಡೀತಾ ಇರುವಂತಹ ಹೋರಾಟ, ಆದ್ರೆ ಲಾಭ ಆಗ್ತಾ ಇರೋದು ಯಾರಿಗೆ? ಈ ಉದ್ಯಮವನ್ನ ಸೆಳೆಯೋದಕ್ಕೆ ಮುಂದಾಗ್ತಾ ಇರೋದು Andrapradesh ಅನ್ನುವಂಥದ್ದು ಈಗ ಈ ಟ್ವೀಟ್ ಇಂದ ಗೊತ್ತಾಗ್ತಾ ಇದೆ. ಆ ಟ್ವೀಟ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ನಮ್ಮಲ್ಲಿ ಎಲ್ಲವೂ ಇದೆ, ವಿಪುಲ ಅವಕಾಶ ಇದೆ, ಜಾಗ ಇದೆ, ಇಮಿಡಿಯೇಟ್ಲಿ ಆಕ್ಯುಪೆನ್ಸಿ ಮಾಡ್ಕೊಳ್ಬಹುದು, ಎಲ್ಲವೂ ರೆಡಿ ಇರುವಂತಹ ಜಾಗ ಇದೆ, ಇಲ್ಲಿ ಈ ಏರೋಸ್ಪೇಸ್ ಅನ್ನ ತರ್ಬೋದಲ್ವಾ, ಮಾಡ್ಬೋದಲ್ವಾ ಅನ್ನುವಂತಹ ನಿಟ್ಟಿನಲ್ಲಿ ಟ್ವೀಟ್ ಒಂದನ್ನ ಮಾಡಿದ್ದಾರೆ ನಾರಾ ಲೋಕೇಶ್. ಹಾಗಾದ್ರೆ ಆಂಧ್ರದತ್ತ ಏರೋಸ್ಪೇಸ್ ಉದ್ಯಮ ಹೋಗುತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಉದ್ಯಮವನ್ನ ಸೆಳೆಯೋದಕ್ಕೆ ಆಂಧ್ರ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾ ಇರುವಂತಹ ವಿಚಾರ. ಆದ್ರೆ ಇಲ್ಲಿನ ಈ ಹೋರಾಟಗಳು ಜೊತೆಯಲ್ಲಿ ರೈತರು ಹೋರಾಟವನ್ನ ನಡೆಸಿದ್ರು, ಆನಂತರದಲ್ಲಿ ಭೂಸ್ವಾಧೀನವನ್ನ ಕೈಬಿಡ್ತು ಸರ್ಕಾರ. ಆದ್ರೆ ಇದೆಲ್ಲದರಿಂದ ಲಾಭ ಆಗ್ತಾ ಇರೋದು ಮಾತ್ರ ಆಂಧ್ರಕ್ಕೆ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ. ಉದ್ಯಮವನ್ನ ಸೆಳೆಯೋದಕ್ಕೆ Andrapradesh ಮುಂದಾಗ್ತಾ ಇದೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. Nara Lokesh ಒಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರೋದು, ಬಹಳ ಕ್ಲಿಯರ್ ಆಗಿ ಬರ್ದಿದ್ದಾರೆ ಕೂಡ. ಈ ಇತ್ತ ಕಡೆಗೆ ಅಂದ್ರೆ ಏರೋಸ್ಪೇಸ್ ಏನಿದೆ ಅದನ್ನ ಈ ಕಡೆಗೆ ತರ್ಬೋದಲ್ವಾ ಅನ್ನುವಂಥ ರೀತಿಯಲ್ಲಿ ಬರ್ಕೊಂಡಿದ್ದಾರೆ ನೋಡಿ.